ಲೇ, ಮನೆ ಕಡೆ ಹುಷಾರ, ಇಲ್ಲ ಸ್ವಲ್ಪ ಕೆಲಸ ಐತೆ, ಹೋಗ್ಬರ್ತೀನಿ.
ಶಿವು ಬಾಯ್ಲಿ.
ಏನು ಬೇಡ, ನನ್ ಕೆಲಸ ಐತಿ, ಕೆಲಸ ಮಾಡ್ಬೇಕು ನಾನು.
ನಾನ್ ನಿಂಗೇನು ಮಾಡಕ್ ಕರಿಯಾಕತ್ತಿಲ್ಲ, ನಾಷ್ಟ ಮಾಡೀನಿ, ಮಾಡಿ ಹೋಗ್ಬಾ. ಹಲೋ.
ಹಲೋ.
ಎಲ್ಲದಿ?
ಇಲ್ಲೇ ಹೊರಗಡೆ ಬಂದಿದ್ದೆ.
ಅದ್ ಕಸ್ಬರ್ಗಿ ಬಂದ್ ಕರ್ಕೊಂಡ್ ಹೋಗೈತೇನ, ಅದ್ಕೂ ಕೆಲಸ ಇಲ್ಲ ನಿಂಗೂ ಕೆಲಸ ಇಲ್ಲ. ನೀನ ಬರ್ತೆ, ನಾನ ಕಲ್ಮರಿ ತೊಗೊಂಬರ್ಲಿ.
ಯಾರ್ಲೇ ನಮ್ಮ ಮೊಯ್ನಿ ಏನ್?
ಯಾಕ್ ಸುಮ್ಮ ಅದೆಲ್ಲ?
ಹಾ ಹೇಳ.
ಜಲ್ದಿ ಬಾ ಮನೆಗೆ.
ಬಂದ್ ತಡಿ, ಬಂದ್ ಬಂದೆ.
ಜಲ್ದಿ ಬಾ ಜಲ್ದಿ. ಅಲ್ಲೇ ನಿಂದ್ರ, ನಿಂಗ್ ಯಾರು ಹೋಗಂದಿರ ಹೊರಗ?
ಸರಿ, ಮಂದ್ಯಾಗ ಬರೀ ತೆಗಿಬೇಡ. ಸಾರಿ, ಇನ್ನೊಂದ್ಸತಿ ಹೊರಗೆ ಹೋಗಲ್ಲ.
ಇದೊಂದ್ ಹೇಳೋದ್ ಕಲ್ತಿ ನೋಡ, ಸಾಕ್ ಬಾ ನಾಷ್ಟ ಮಾಡುವಂತ. ಮತ್ತೆಲ್ಲಾರು ಹೋದಿ?
ಹೋಗಲ್ಲ ನಡಿಯಪ್ಪ.
ಮತ್ ಹೋಗಾಕತ್ತಿ ಹೊರಗ?
ಇಲ್ಲ, ಹೊಲಕ್ಕೆ ಹೊಂಟಿದ್ದೆ.
ಶಿವ ಬಾಯ್ಲಿ.
ಯಾಕ, ಏನಾತ?
ಇವತ್ತಪ್ಪ ಲೇಟಾಗಿ ಬರ್ತಾರ ಮನೆಗೆ.
ಅದಕ್ಕೇನಾತ?
ನಿನ್ ಜೊತೆ ಕೂತ್ ಮಾತಾಡಿ ಬಾಳ ದಿನ ಆಯ್ತು, ಸ್ವಲ್ಪ ಕೂತ್ ಮಾತಾಡೋಣ ಬಾ.
ಏನು ಬೇಡ, ಹೊಲದಾಗ ಕೆಲಸ ಇತ್ತು ಅಂತ ಕಡಪ್ಪ ಹೊಕ್ಕಿನ ಬಾಯ್ನ.
ಆಯ್ತ್ ತಗೋ, ನನ್ ಜೊತೆ ಮಾತಾಡ್ಬೇಡ.
ಯಾಕ ಸಿಟ್ಟು ಬಂತ ಏನ?
ಹ್ಞೂ, ಮತ್ತ ಅಪ್ಪ ಇವತ್ತಿಲ್ಲಿ ಕೂತ್ ಮಾತಾಡೋನ್ ಬಾ ಅಂದ್ರ ಎಷ್ಟ್ ದಿಮಾಕ್ ಮಾಡ್ತಿಲ್ಲ.
ಸರಿ ಆಯ್ತಾ, ಏನ್ ಹೇಳ?
ನಿನ್ಗೊಂದ್ ಮಾತ್ ಕೇಳಿ.
ಒಂದ್ ಮಾತು ಕೇಳಕ್ ಅಲ್ಲಿಂದ್ರ ಇಲ್ಲಿ ಕರ್ದೆ.
ಕಾಮಿಡಿ ಮಾಡ್ಬೇಡ, ಕೇಳಬೇಡ ಅಷ್ಟೇ ಹೇಳು.
ಕೇಳಲ್ಲ ಯಾವಾಗಾರ ಇಲ್ಲ ಅಂದಿನೇನೆ?
ನಮ್ಮಿಬ್ಬರಿಗೆ ಒಂದ ತಾಯಿ ಮಕ್ಕಳಂತ ಬೆಳ್ಸ್ಯಾನ ಅಪ್ಪ.
ಅದು ಗೊತ್ತು, ಅದಕ್ಕೇನೀಗ?
ಆದ್ರ ನಾವು ಪ್ರೀತಿ ಮಾಡಕತ್ತಿದ್ ಅಪ್ಪ ಹೆಂಗ್ ಹೇಳುದ?
ಯಾಕೆ ತಲೆ ಕೆಡಿಸುತ್ತಿ? ಅದಕ್ಕ ಒಂದ್ ಟೈಮ್ ಬರ್ತಾ, ಆಗ ಹೇಳುನ್ ತಗೋ.
ನಿಜ ಹೇಳ್ತೀನಿ, ನಿನ್ ಬಿಟ್ಟು ಇರೋ ಶಕ್ತಿ ನನಗಿಲ್ಲ. ಆ ಟೈಮ್ ಬರೋರ್ಗೆ ಕಾಯ್ತೀನಿ, ಆದ್ರ ಆ ಟೈಮ್ ಬಂದ ನಾನೇ ಇರ್ಲಿಲ್ಲ ಅಂದ್ರೆ?
ನೀನ್ ಬಿಟ್ಟಿರೋ ಶಕ್ತಿ ನನಗೂ ಇಲ್ಲ. ಇನ್ನೊಮ್ಮೆ ಇಂಥ ಮಾತು ಮಾತಾಡಕ್ ಹೋಗ್ಬೇಡ ನೀನು.
ಮತ್ತೇನ್ ಮಾಡೋಣ ಈಗ?
ಇನ್ನೊಂದ್ ಸ್ವಲ್ಪ ದಿನ ಅವಲಿ, ನಾನೇ ಅಪ್ಪನ ಜೋಡಿ ಮಾತಾಡ್ತೇನೆ.
ಏನ್ ಮಾಡ್ತೀನಿ ನೋಡು, ನನಗಂತೂ ಇರಾಕ್ ಆಗಂಗಿಲ್ಲ.
ಸರಿ ಆಯ್ತು, ನಾ ಹೊಲಕ್ಕೆ ಹೋಗಿ ಬರ್ತೇನೆ.
ಆಯ್ತು, ನಂದು ಸ್ವಲ್ಪ ಕೆಲಸ ಐತಿ.
ಮನೆ ಕಡೆ ಹುಷಾರ.
ಇದು ಯಾಕೆ ಕದ ಹಾಕ್ಯಾರ ಇವ್ರು? ಯಾಕೆ ಬೇಕು ಕದ ಹಾಕಿಲ್ಲ?
ಹೊರಗ್ ಬಿಸಿಲು ಬಾಳ ಇತ್ತನ, ಅದಕ್ಕ ಕದಾಕೊಂಡ್ ಕೂತಿದ್ನಿ.
ಹೌದು ಹೌದು ಹೌದು.
ಅಣ್ಣ, ನೀರ್ ತೊಂಬರ್ಲೆ?
ತೊಗೊಂಬಂದ್ಬಿಡುವ ಸ್ವಲ್ಪ.
ತಗೋಣ ನೀರ್.
ಹಲೋ.
ಅಣ್ಣ, ಎಲ್ಲಿ ಹೋಗಿದ್ದಿ?
ಇಲ್ಲ ಅಳವ, ಇಲ್ಲ ಸ್ವಲ್ಪ ಕೆಲಸ ಹೊರಗೆ ಹೋಗಿದ್ದೆ. ಎಲ್ಲಿ ನಾವ ರಣಧೀರ?
ಇಲ್ಲೇ ಹೊಲಕ್ ಹೋಗೇನ.
ಹೊಲಕ್ಕೆ ಹೋಗ್ಯಾನ? ಜೊತೆಗೆ ಹುಟ್ಟಿಲ್ಲ ಅಂದ್ರೆ ಸ್ವಂತ ನಮಗಿಂತ ಹೆಚ್ಚಿನ ನೋಡವ. ಒಂದಿನ ಕೆಲಸ ಮಾಡಾರ್ದ ಕುಂತಿದ್ದ ನೋಡಿಲ್ಲ. ಪಾ ದೇವ್ರ, ನಾಳೆಗೆ ಗಂಡನ್ ಕೊಟ್ರ ಅಂತವನ ಕೊಡಪ್ಪ.
ಅವನ ಅಕ್ಕನ್ ತಗೋ ನಾಳೆ.
ಏನಂದಿ?
ಏನೂ ಇಲ್ಲ, ನೀ ಅನ್ಕೊಂಡಂತ ಹುಡುಗ ಸಿಗ್ತಾನ ತಗೋ.
ಸರಿ ತಗೋ, ಬೆಳಗಿಂದ ಕೆಲಸ ಮಾಡಿ ಸುಸ್ತಾಗಿ ಹೋಗಿ ಒಂದ್ ಅರ್ಧ ತಾಸು ಮಕ್ಕೋ.
ಹ್ಞೂ ಆಯ್ತಣ್ಣ.
ಹಂಗ ಅವಂಗೂ ಕಾಲ್ ಮಾಡಿ ಬಾ ಅಂತ ಹೇಳು.
ಹ್ಞೂ ಆಯ್ತಣ್ಣ.
ಹಲೋ.
ಹಲೋ.
ಹಾಂ ಹೇಳ.
ಸಾಕ, ಹೊಲ್ದಾಗ ಕೆಲಸ ಮಾಡಿದ್ದ, ಮನಿಗ್ ಬಾ ಇನ್ನ.
ಹಾಂ, ಇನ್ನೊಂದು ಸ್ವಲ್ಪ ಐತೆ ತಡಿ, ಆಶ್ ಬರ್ತೀನಿ.
ಆಯ್ತ, ಜಲ್ದಿ ಬಾ.
ಹ್ಞೂ.
ಅಣ್ಣ, ಇನ್ನೊಂದ್ ಸ್ವಲ್ಪ ಐತೈತ್, ನೀರ್ ಹಸುದ ಬರ್ತಾನತ್ತ.
ಸರಿ ಬರ್ಲಿ.
ಅಣ್ಣ, ನಿಂಗೊಂದ್ ಮಾತು ಕೇಳಿ.
ಕೇಳ.
ಶಿವ ನಮ್ಗೆ ಅಣ್ಣನೂ ಆಗಂಗಿಲ್ಲ, ತಮ್ಮನೂ ಆಗಂಗಿಲ್ಲ. ಆದ್ರೂ ನಾ ಹುಟ್ಟಿದ ನೋಡತ್ತೀನಿ, ಅವ ಏನಾಗ್ಬೇಕು ನಮ್ಗ?
ಇದೆಲ್ಲ ನಿಂಗ್ ಬೇಡ, ಇನ್ನೊಂದ್ಸಲ ಕೇಳಕ್ ಹೋಡ, ಒಳಗೋಗ.
ಅಣ್ಣ ನನ್ನ ಹಂತಲ್ಲಿ ಏನೋ ಮುಚ್ಚಿಡತ್ತಾನ, ಇದನ್ನ ಆದಷ್ಟು ಲಘು ತಿಳ್ಕೊಬೇಕು ನಾ.
ಮಧು, ಏ ಮಧು, ಅಣ್ಣಗೇನಾಗೈತಿ? ಯಾಕೆ ಅಳಾತನವ? ನಿನಗೇನಾಗೈತಿ? ನೀ ಯಾಕೆ ಅಳಾತಿ? ಅಲ್ಲ, ಇಬ್ರಿಗೆ ಏನಾಗೈತಿ ನಿಮ್ಗೆ?
ಏನೂ ಇಲ್ಲ, ಮುಖ ತೊಳ್ಕೊಂಬರ ಹೋಗಿ ಊಟ ಮಾಡುವಂತೆ.
ಅಲ್ಲ, ಮತ್ತೆ ಏನಾಗೈತಿ? ಇಬ್ರು ಅಳಾತಿಲ್ಲ ಮತ್ತ?
ಈಗ ಅದೆಲ್ಲ ಬೇಡ, ಮರ್ಯಾದಿಂದ ಹೇಳತ್ತೀನಿ, ಮುಖ ತೊಳ್ಕೊಂಬರ ಹೋಗು.
ಹೊಲಕ್ಕೆ ಹೋಗಿ ನೀರ್ ಹಾಸಿ ಬಂದೆ.
ಹಾ, ಮುಗ್ದೈತಿ. ನಾಳೆಗೆ ಮ್ಯಾಗಿನ ಹೊಲಕ್ಕೆ ಹೋಗ್ಬೇಕ.
ಈಗಿಲ್ಲಿ ಹೊಂಟಿ?
ಹೊರಗಡೆ ಹೊಂಟಿದ್ದೆ.
ಅಲ್ಲಿ ಶಂಕರಪ್ಪಗ 50,000 ರೂಪಾಯಿ ಕೊಡಕ್ ಹೇಳಿದ್ದೆ, ತೊಂಬ ಬರಬೇಕಾರ.
ಸರಿ ಆಯ್ತು, ನೀವೊಮ್ಮೆ ಫೋನ್ ಮಾಡಿ ಹೇಳ್ರಲ್ಲ.
ಹಾ, ಹೇಳ್ತೀನಿ ಹೋಗು. ಹುಷಾರ್ ನೋಡ್, ರೊಕ್ಕ ಇಸ್ಕೊಂಬರ್ಬೇಕಾರ.
ಹಾ.
ಯಾಕಪ್ಪ ಮರ್ತೀಯ ನಮ್ಮನ್ನ?
ಯಾಕೋಲೆ, ನಿಮ್ನ ಯಾಕೆ ಮರಿಲ್ಲ ನಾನು?
ಏನ್ ಬಿಡಪ್ಪ, ನಮ್ಮನ್ನೆಲ್ಲ ಮರ್ತು ಬಿಟ್ರಿ. ಸತ್ತಾರನೋ ಗೊತ್ತಿಲ್ಲ, ಬದುಕ್ಯಾರನೋ ಗೊತ್ತಿಲ್ಲ, ಎಲ್ಲಾ ದೊಡ್ಡ ಮಂದಿ ನೀವು.
ಲೇ, ಹಂಗೇನಿಲ್ಲಪ್ಪ, ಹೊಲ್ದಾಗ ತಗದಿದ್ದು, ಹಂಗಾಗಿ ನನಗೆ ಊರಾಗ ಬರಕ್ಕಾಗಿಲ್ಲ.
ಸರಿ ಬಿಡಪ್ಪ, ನಾ ಇಬ್ರು ಸೇರಿ ಭಾಳ ದಿನ ಆತ, ಸಂಜಿಕ ಪಾರ್ಟಿ ಮಾಡೋಣ ಬಂದ್ಬಿಡು.
ಮನ್ಯಾಗ ಬೈತಾರಲ್ಲಪ್ಪ.
ನೋಡಪ್ಪ, ನಾವು ಬೇಕಂದ್ರ ಬಾ, ಬ್ಯಾಡ ಅಂದ್ರ ಬಿಡು.
ಲೇ ಹೋಗೋಣ.
ಆಯ್ತಾಳೆ, ಬರ್ತೀನಿ.
ಶಂಕರಪ್ಪನ ಕಡೆ. ಓಯ್, ಯಾಕೆ ಲೇಟ್ ಆತ?
ಹೊರಗಡೆ ಹೋಗಿದ್ದೆ, ಅದಕ್ಕೆ ರೊಕ್ಕ ತರಕ್ ಲೇಟ್ ಆತು.
ನಿನ್ ಜೋರೇ ಇರ್ತಾರಲ್ಲ ಹುಡುಗರು ಸರಿ ಅಲ್ಲ, ಅವ್ರ ಜೊತೆ ಸೇರೋ ಸ್ವಲ್ಪ ಕಡಿಮೆ ಮಾಡ. ಏನ ನೀನ್ ಆಯ್ತು, ನಿನ್ ಕೆಲಸ ಆಯ್ತು, ಅಷ್ಟೇ ಇರ್ಬೇಕ, ಹೋಗ.
ಹ್ಞೂ ಸರಿ. ಯಾಕೆ, ಏನು ಮಾಡಾತಿ?
ಯಾಕ ಕಣ್ ಕಾಣುದಿಲ್ಲೇನ?
ಇಲ್ಲ, ಅಯ್ಯೋ.
ಓಯ್, ಇವತ್ತು ಊಟ ಮನ್ಯಾಗ ಇಲ್ಲ ಹೊರಗೆ?
ಇಲ್ಲ, ಹೊರಗಡೆನೆ ಮಾಡ್ಕೋತೀನಿ ಇವತ್ತು. ಹಲೋ.
ಯಾಕ್ಲೇ ಮಲ್ಕೊಂಡಿ ಏನ?
ಹ್ಞೂ.
ಲೇ, ಮತ್ ಪಾರ್ಟಿ?
ಹ್ಞೂ, ಬಂದ್ ತಡಿಯಪ್ಪ.
ಹಾ, ಜಲ್ದಿ ಬಾ ಹಂಗಾರ. ಯಾಕ್ಲೇ ಜಲ್ದಿ ಬರಕ್ಕಾಗಲ್ಲ ನಿನಗ?
ಇಲ್ಲಪ್ಪ, ಬರಾಕತ್ತಿದ್ದೆ, ನೀ ಫೋನ್ ಹಚ್ಚಿದ್ ಕೂಡ ನಿಮ್ಮ ಮೈನಿ ಬಿಡ್ಬೇಕಲ್ಲ, ಹಿಡ್ಕೊಂಡ್ ಕೂತ್ಲು, ಹಂಗಾಗಿ ಲೇಟ್ ಆತು ಬರಾಕ್ ನನಗೆ.
ಬಾ ಕುಂದ್ರ ಬಾ ಹಂಗಾರ.
ಲೇ, ಮತ್ತು ನವ್ಯ ಬಂದಿಲ್ಲನ?
ಅಣ್ಣ ಸಾಕು ಮರ, ಏ ಭಾಳ ಆಗೈತೆ, ಸಾಕಂತೀನಿ.
ಯಾವಲೇಪ್ಪ ಇವತ್ತಿನ ಚಲೋ ಕನ್ಸ್ಬಿದ್ದಾಗ ಫೋನ್ ಹಚ್ಚ ನೋಡ. ಹಲೋ.
ಏನ್ ಮಾಡತ್ತಿಲೆ?
ಲೇ, ಎಂತ ಚಲೋ ಕನ್ಸೈತಿ, ಎಲ್ಲ ಹಾಳು ಮಾಡಿದೆ ಲೇಪ್ಪ.
ಅದ ಸೆರೆ ಕುಡಿ ಕನಸು ಕಾಣಕತ್ತೇನ?
ಹೌದು, ನಿನಗೆ ಗೊತ್ತಾತು?
3 ವರ್ಷ ಆತು ಮಾರ, ನೀ ಇದನ್ನ ಕಾಣಕತ್ತಿ. ನನಗೂ ನೋಡಿ ನೋಡಿ ಸಾಕಾಗೈತಿ ನಿನ್ನ.
ಹ್ಞೂ ಲೇ.
ಮರ ಕುಡಿ ಸಾಕು, ಇಲ್ಲಿ ಕರೆ ಕರೆ ನಾವು ಪಾರ್ಟಿ ಮಾಡಾಕತ್ತಾನ ಸಿದ್ದು. ಪಾಟ್ನ ಬಾಯಲ್ಲಿ ರೂಮಿಗೆ ನಾವ್ ಇರ್ತೀರ ಅಲ್ಲಿ ಬಾ.
ಹ್ಞೂ, ಬರ್ತಿದ್ದಾಳೆಪ್ಪ.
ಲೇ ಮತ್ತೆ ನಾನು ಸೆರೆ ಕೊಡ್ರಿ ಲೇ.
ಲೇ, ಅಲ್ಲಿ ನಬಿ ಬಂದ್ ನೋಡ್ರಿ.
ಕುಂದ್ರ ಬಾ. ಲೇ, ನಿನ್ನ ದಿನ ಬರೀ ಪಾರ್ಟಿ ಕನಸ ಬೀಳ್ತಾವನ ಹುಚ್ಚುಳಗಣ ಮಗನ.
ಏನ್ ಮಾಡ್ಲೇಪ್ಪ, ದಿನ ಎಂತ ಬೀಳ್ತಾವು.
ಲೇ, ನೀನು ಒಂದು ಮಾತು ಕೇಳ್ತೀನಿ, ಬೇಜಾರು ಹಾಕೋಬಾರ್ದು ನೋಡು.
ಹೇಳಲೇಪ್ಪ.
ಲೇ, ಮತ್ತೆ ಅಳಬಾರ್ದು ನನಗೆ.
ಹಳಲ್ ಹೇಳು ಮಾರ.
ಲೇ ಬ್ಯಾ ಲೇ, ತಲೆ ತಿಂತಾನವ.
ಇಲ್ಲ ಲೇಪ್ಪ, ಕಾಡುದಿಲ್ಲ.
ಆಯ್ತು ಹೇಳಿ.
ಹೋಲ್ ಬಿಡ್ಲಿ ಅಪ್ಪ.
ಲೇ ದೋಸ್ತ, ನಿಮ್ಮ ಹುಡುಗಿ ಆ ಮೂಲಿ ಮನಿ ಬಸ್ ಸ್ಟ್ಯಾಂಡ್ ಜೋಡಿ ಕುಡಿಯೋದೊಳ್ಳೆ.
ಬಿಟ್ಟು ಹೋಗ್ಲೆ ದೋಸ್ತ.
ಇರ್ಲಿ ಬಿಡ್ಲಿ ದೋಸ್ತ, ಸಮಾಧಾನ ಮಾಡ್ಕೊಲಿ ದೋಸ್ತ.
ದೋಸ್ತ, ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ಆ ಸುಳಿ ಮಗನ ಬಣ್ಣ ನನ್ ಚಪ್ಪಲಿಂದ ಕರಗೈತಿ, ಅವನ ಜೊತೆ ಹೋಗ್ಯಾಳಿ ನನ್ ಬಿಟ್ಟ.
ಇರ್ಲಿ ದೋಸ್ತ, ಸಮಾಧಾನ ಮಾಡ್ಕೊರಿ. ಇರ್ಲಿ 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 ಹೇಳಿ ದೋಸ್ತ, ಇರ್ಲಿ.
ಲೇ, ನೀನ ನೆನಪು ಮಾಡಿದ್ಲೇ ಅದನ್ನ.
ದೋಸ್ತ, ಯಾಕೆ ತಿಳಿ ಕೆಡ್ಸ್ಬೇಡ, ಅದಕ್ಕಿಂತ ಚಂದ ಬೆಳ್ಳಗೆ ಹುಡುಗಿ ಸಿಗ್ತಾಳೆ ನಿನಗೆ. ಇರ್ಲಿ, ತಿಳಿ ಕೆಡ್ಸ್ಬೇಡಾಳ.
ದೋಸ್ತ, ನೋಡೋಣ ಯಾರ್ ಸಿಗ್ತಾರಂತ.
ಲೇ, ಹೋಲ್ ಬಿಡ್ರಿ ಅಪ್ಪ, ಟೈಮ್ ಐತ್, ಮನಿಗೆ ಬರ್ರಿ.
ಹೌದ್ಲಿಪ್ಪ, ಟೈಮ್ ನೋಡಿಲ್ಲ, ಮನ್ಯಾಗ ನಿಮ್ಮ ಮೈನಿ ಕಾಯ್ತಿರ್ತಾಳ, ಹೋಗು ನಡ್ರಿ.
ಏ ಹೋಗ್ ನಡ್ರಲೇ.
ಲೇ ಗ್ಲಾಸ್ ತಗೋರ್ಲಿಪ್ಪ, ನಮ್ಮ ಮಾಮ ಚಪ್ಪಲ್ ಕೊಡ್ತಾನ.
ಏನ ಕುಡ್ದು ಬಂದೇನ?
ಇಲ್ವಾ, ಕುಡಿದು ಬಂದಿಲ್ಲ.
ಹೌದ, ಈಗ ನೀ ಕುಡ್ದಿಲ್ಲ ನಾ ಕುಡ್ದೇನಿ.
ನೀ ಯಾವಾಗ ಕುಡಿದು ಕಲ್ತಿ?
ನಂಗ್ ಸುಳ್ಳ ಸಿಟ್ ತರ್ಸ್ಬೇಡ ನೀ.
ಯಾಕೆ ಸಿಟ್ಟು? ಇವತ್ತ ಲಾಸ್ಟ್ ಅಳ, ಇನ್ ಮುಂದೆ ಒಟ್ಟ ಕುಡಿಯಂಗಿಲ್ಲ.
ಕರೆ ಹೇಳ.
ಹ್ಞೂ ನಿಜ ಲೇಪ್ಪ.
ನಿನ್ನ ಮತ್ತ ಅನ್ನನ್ ಬಿಟ್ರೆ ನನ್ಗೆ ಯಾರದಾರ? ನೀನ ಹಿಂಗ್ ಮಾಡ್ರೆ ಹೆಂಗ?
ಸಾರಿ ಲೇಪ್ಪ, ನೀನ್ ಮ್ಯಾಗಿತ್ರ ಯಾವತ್ತೂ ಕುಡಿಯಂಗಿಲ್ಲ.
ಆಯ್ತ್ ಬಾ ಊಟ ಮಾಡ.
ಇಲ್ಲ, ನಾ ಅಲ್ಲೇ ಹೊರಗೆ ಮಾಡ್ಕೊಂಡ್ ಬಂದೀನಿ, ನೀವಾಗ ಮಲ್ಕೋ ಹೋಗು.
ಆಯ್ತ್ ಬಂದ್ ಬಿದ್ಕೋ ಅಲ್ಲಿ.
ಮಧು, ನಾ ಸ್ವಲ್ಪ ಬಾಲ್ ಕುಡ್ ಹೋಗ್ಬರ್ತೀನಿ, ಕೆಲಸ ಐತಿ.
ಹಾನ. ಹಾ ಆಯ್ತು ತಗೋಣ.
ಅವ ಶಿವಗೆ ಬಿಸಿ ಹೊಲ ನೋಡ್ಕೊಂಬ ಅಂತ ಹೇಳ.
ಹಾ ನಾ ಹೇಳ್ತೀನಿ.
ಯಾಕೆ ಲೇಪ್ಪ ಜಗಳ ಗಂಟೆ?
ಎದ್ದೇಳೇನ?
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತೀನಿ ತಡಿಯಪ್ಪ.
ಏಳ್ ಸಾಕ್, ಎಷ್ಟು ತನ ಮಕ್ಕೋತಿ ಇನ್ನ ಹಂಗ?
ಇನ್ನೊಂದು ತಾಸು ಅಷ್ಟ ಮುಕ್ಕೋತೀನಿ ಹೇಳಪ್ಪ.
ಏನ್ ಬೇಡ, ಲಗು ಲಗು ಎದ್ದ ಹೊಲಕ್ ಹೋಗ್ಬೇಕ. ಒಂದ್ ಸ್ವಲ್ಪ ನಿಲ್ಲ.
ಯಾಕೆ ಹೇಳ?
ಅಣ್ಣ ಮ್ಯಾಗಿನ ಹೊಲಕ್ ಹೋಗಂತಾನ.
ಗೊತ್ತ ನನಗೂ, ಅಗಳ ಮುಕ್ಕೊಂಡ ಕೇಳಿಸ್ಕೊಂತೀನಿ.
ಹಾ ಆಯ್ತ್ ತಗೋ, ಹೋಗ್ಬಾ.
ಆಯ್ತು, ಮನೆ ಕಡೆ ಹುಷಾರ.
ಮತ್ ನೀನ್ ರಾತ್ರಿ ಮಾಡಿದ್ ಪ್ರಾಮಿಸ್ ನೆನಪೈತಿಲ್ಲ?
ಏನ?
ಇದಕ್ಕ ನೋಡಿ ನಿನ್ ಜೊತೆ ಜಗಳ ಮಾಡೋದು.
ಇಲ್ಲ ಅಳ, ನೆನಪೈತಿ, ನಾ ಹಂಗ ಸುಮ್ಮ ಅಂದೆ. ಸರಿ, ಹೋಗಿ ಬರ್ತೇನೆ.
ಬರೀ ಇದ ಆತ್ನಿಂದ, ಹೋಗಿ ಜಲ್ದಿ ಬಾ.
ಮನೆ ಕಡೆ ಹುಷಾರ.
ಲೇ, ಹೊಲ್ದಾಗ ಏನೈತಿ ಕರ್ಕೊಂಬಂದ್ಲಿ?
ಲೇ, ನಾವು ಇದರಿಂದ ಊಟ ಅಂತೀವಿ, ಆಗಾಗ ಬಂದು ನೋಡ್ಕೊಂಡ್ ಏನಾರ ಆಗುತ್ತೆ ನಮಗೆ?
ಹೌದ್ಲೇ, ನೀ ಹೇಳೋದು ಕರೆ ಐತ್ ನೋಡು.
ಆದ್ರೂ ಏನೋ ಹೇಳಿ, ನೌಕರಿ ದೋಸ್ತುಗಳು ಒಂದು ವರ್ಷಂಗಟ್ಲೆ ದುಡಿದು ಬರೀ ಒಂದ ಪಿಕ್ನಿಕ್ ತೆಗಿತೀವಿ, ಆದ್ರೂ ನಮಗೆ ಏನ ಕೊಡುದಿಲ್ಲ.
ಹಿಂಗಾದ್ರ ನಮ್ಮ ಪರಿಸ್ಥಿತಿ ಹೆಂಗ್ಲಿ?
ಲೇ, ನಿನಗೊಂದು ಮಾತು ಹೇಳ ನಾನು, ನಮ್ಮ ದೇಶದ ಜನಕ್ಕೆ ರೈತ ಬೆಳೆದ್ರು ಅನ್ಬೇಕು, ಆದ್ರ ರೈತರ ಮಕ್ಳು ಯಾರಿಗೂ ಬೇಡ.
ನಿಜ, ನೀ ಹೇಳ್ದಂಗ ಐತಿ.
ಹೊಲಾಂಕಾರ ನೋಡಿದಾತ, ನಡಿ ಮನೆ ಕಡೆ ಹೋಗೋಣ, ಬಿಸಿಲು ಭಾಳ ಆಗೈತಿ, ಬಾ. ನಿಮ್ಮ ಅಣ್ಣ ಇನ್ನ ಬಂದಿಲ್ಲ?
ಬಂದಿಲ್ಲ, ನೀವ್ ಹೋಗಿ ಬಂದಿ?
ಹಾ, ನಿನಗೊಂದಿನ ಕೇಳಬೇಕಿತ್ತು.
ಕೇಳ.
ನಂದು ನಿಂದು ಮದುವೆ ಆಗ
ಈಗ ಯಾಕೆ ತಲೆ ಬಂತಿದೆ?
ಯಾಕೂ ಇಲ್ಲ ಆಳ, ಹಂಗ ಸುಮ್ಮ ಕೇಳಿದೆ.
ನೀ ಯಾವ್ದಾದ್ರು ಒಂದು ಕೆಲಸ ತಗೊಂಡ ಅಣ್ಣನ ಹತ್ರ ಬಾ, ಮಾತಾಡೋಣ ಇಬ್ರು ಕೂಡಿ.
ಹೇಳ್ದ ಮರ್ತ ನೋಡು, ಇನ್ನೊಂದು ವಾರ ಬಿಟ್ಟು ಇಂಟರ್ವ್ಯೂ ಐತಿ, ಹೋಗ್ಬೇಕು ನಾ ಅಲ್ಲಿಗೆ.
ಏನ ಕರೆ ಹೇಳಕತ್ತಿ?
ಭಾಳ ಖುಷಿ ಆಗ್ಬೇಡ, ನನಗೆ ಇನ್ನೂ ಕೆಲಸ ಸಿಕ್ಕಿಲ್ಲ, ಇನ್ನೂ ಈಗ ಇಂಟರ್ವ್ಯೂ ಐತಿ.
ನೀ ಟ್ರೈ ಮಾಡಕತ್ತಿಲ್ಲ ಅಷ್ಟ ಸಾಕು, ದೇವ್ರ ಒಮ್ಮಿಲ್ದೊಮ್ಮೆ ಕೈ ಹಿಡ್ದ ಹಿಡ್ತಾನ.
ಸರಿ ನೋಡೋಣ ಮುಂದೆ ಏನಾಗುತ್ತೋ ಏನೋ.
ನೀ ಏನು ತಲೆ ಕೆಡಿಸ್ಕೋಬೇಡ, ಎಲ್ಲ ಒಳ್ಳೇದಾಗುತ್ತೆ. ಇಂಟರ್ವ್ಯೂಗೆ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ಕೋ ಈಗ.
ಹ್ಞೂ ಮೇಡಮ್, ಎಲ್ಲ ಮಾಡ್ತೀನಿ.
ಆಯ್ತು ತಗೋ, ನೀ ಎಲ್ಲ ಪ್ರಿಪೇರ್ ಮಾಡ್ಕೋ.
ಒಂದೇ ನಿಮಿಷ ನಿಂದ್ರಿಲ್ಲಿ.
ಮತ್ತೇನಾಯ್ತು?
ಅದು ಕೆಲ್ಸಕ್ಕೆ 20,000 ರೂಪಾಯಿ ಲಂಚ ಕೇಳತ್ತಾರ.
ಅಣ್ಣನ ಹತ್ರ ಕೇಳಿ.
ಹ್ಞೂ ಕೇಳು.
ಆಯ್ತು ತಗೋ, ನಾ ಕೇಳಿಸ್ಕೊಂಡಿರ್ತೀನಿ, ನೀ ಏನು ತಲೆ ಕೆಡಿಸ್ಕೋಬೇಡ.
ಹ್ಞೂ ಆಯ್ತು, ನಾ ಕೆಲ್ಸದ ಬಗ್ಗೆ ಸ್ವಲ್ಪ ಕೇಳ್ಕೊಂಬರ್ತೀನಿ ಹೊರಗೆ.
ಹಾಂ, ಸಾವ್ಕಾಸ ಹೋಗು.
ಮಧು, ನೀರ್ ತೊಂಬ ಸ್ವಲ್ಪ.
ತಗೋಣ.
ಹ್ಮ್
ಅಣ್ಣ, ನಿನ್ನ ಹತ್ರ ಏನೋ ಒಂದು ಕೇಳಬೇಕು.
ಹೇಳ.
ಅದು ಶಿವಗ 20,000 ರೂಪಾಯಿ ಬೇಕಾಗ್ಯಾವಂತ.
20,000 ರೂಪಾಯಿ ಅಷ್ಟ ಅಮೌಂಟ್ ತಗೊಂಡು ಏನ್ ಮಾಡ್ತಾರಂತ?
ಶಿವಗ ಕೆಲಸ ಸಿಕ್ಕೈತಂತೆ, ಡಿಪಾಸಿಟ್ 20,000 ರೂಪಾಯಿ ಬೇಡತ್ತಾರತ್ತೆ.
ಹ್ಮ್ ಹ್ಮ್ ನಿನ್ನೆ ಶಂಕರಪ್ಪನ ಜೋಡಿ 50,000 ರೂಪಾಯಿ ಇಸ್ಕೊಂಬಂದಾನ, ಅದ್ರೊಳಗ ತಗೊಂಡ್ ಕೊಟ್ಬಿಡ.
ಹಾಂ,
ಏನು ಎಷ್ಟು ಖುಷಿಯಾಗಿಲ್ಲ ಯಾಕ?
ಕೇಳಿದ್ರೆ ನೀನು ಖುಷಿ ಆಗ್ತಿ.
ಏನು ಹೇಳ,
ಗೆಸ್ ಮಾಡಿ ನೀನು.
ಕಾಡಿಸ್ಬೇಡ, ಏನು ಹೇಳಪ್ಪ.
ಅಣ್ಣ ರೊಕ್ಕ ಕೊಟ್ಟಾರ.
ನನ್ನ ಕಡೆಯಿಂದ ನಿಮ್ಮ ಅಣ್ಣಗೆ thanks ಹೇಳು.
ತಗೋ ಈ ರೊಕ್ಕ. ಈ ರೊಕ್ಕ ಸುಮ್ಮ ಕೊಟ್ಟಾರ ಅಂತ ತಿಳ್ಕೊಬೇಡ, ನಮ್ಮ ಮದ್ವೆಗೆ ವರದಕ್ಷಿಣೆ ಕೊಟ್ಟಾರ ಅಂತ ತಿಳ್ಕೊ.
ಈಗ ಕಾಮಿಡಿ ಮಾಡೋ ಟೈಮ್ ಅಲ್ಲ, ಹೊಟ್ಟೆ ಸತ್ತಲ್ಲಿ ಊಟ ಮಾಡು.
ಶಿವ, ಹೇಳಿ, ಇವತ್ತು ಇಂಟರ್ವ್ಯೂ ಐತಿ ನಿಂದ. ಸಾವ್ಕಾಸ ಹೋಗ್ ಸ್ವಲ್ಪ.
ಸರಿ, ಲೇಟಾಗಿ ತೊಯ್ ಬರ್ತೀನಿ.
ಹಾ.
ಏನೋ ಫುಲ್ ಗಿಚ್ ರೆಡಿ ಆಗ್ಬಿಟ್ಟಿಲ್ಲ.
ಅದ ನಾ ಮೊನ್ನೆ ಹೇಳಿದ್ನಿಲ್ಲ ಇಂಟರ್ವ್ಯೂ ಐತಿ ಅಂತೇಳಿ.
ಹಾ ಹಾ, ಇವತ್ತೈತೇನ ಅದು?
ಹಾಂ
ಸರಿ, ಚೆನ್ನಾಗಿ ಮಾಡ್ಬಾ.
ಹಾಂ
ನಿಂಗೆ 500 ರೂಪಾಯಿ ಫೋನ್ ಪೇ ಮಾಡಿರ್ತೀನಿ, ಏನೋ ಖರ್ಚು ಮಾಡ್ಕೊ.
ಹಾಂ, ಹೋಗಿ ಬರ್ತೀನಿ.
ಸರಿ, ಹುಷಾರಾಗೋಬಾ.
ಹಲೋ.
ಶಿವ, ಏನಾಯ್ತು ಇಂಟರ್ವ್ಯೂ?
ಹಾ, ಏನ್ರ ಪಾಸ್ ಆದ್ರ ನಾಳೆಗೆ ಮನಿಗೆ ಲೆಟರ್ ಬರತ್ತಂತ.
ನೀ ಎಲ್ಲ ಸರಿಯಾಗಿ ಹೇಳಿಲ್ಲ?
ಎಲ್ಲ ಬರಬರಿ ಏನಿ, ನಾಳೆ ಮಟ್ಟ ಕಾದ್ ನೋಡ್ಬೇಕಷ್ಟ.
ನೀ ಒಟ್ಟ ತಲೆ ಕೆಡಿಸ್ಕೊಬೇಡ, ಎಲ್ಲ ಒಳ್ಳೇದಾಗತ್ತೆ.
ಸರಿ ಆಯ್ತು, ಅಣ್ಣಗೆ ಹೇಳ ಹೋಗಿ ಬರಾತನ ಅಂತೇಳಿ.
ಆಯ್ತಾ, ಜಲ್ದಿ ಬಾ ಮನಿ ಕಡೆ.
ಸರಿ, ಹುಡುಗರಂತೆ ಹೋಗಿ ಕ್ಯಾಶ ಮನಿಗೆ ಬರ್ತಂತ.
ನೀ ಆದಷ್ಟು ಲಘು ಒಂದ್ ಕೆಲಸ ತಗೊಂಡ ಮನಿ ಒಳಗ್ ಹೇಳ, ಇಬ್ರು ಕೂಡಿ ಗ್ರ್ಯಾಂಡ್ ಆಗಿ ಮದುವೆ ಆಗೋಣ.
ನಾಳೆಗೆ ಏನಾಗತ್ತೆ ನೋಡೋಣ. ನಾಳೆ
ನೋಡೋಣ ಅಂತಿಲ್ಲ, ನಿಂಗ್ ನೌಕರಿ ಸಿಕ್ಕ ಸಿಗತ್ತೆ.
ಇನ್ನೊಂದ್ ಜೊತೆ ಇರೋರ್ಗು ನಾ ಅನ್ಕೊಂಡಿದ್ದ ಆಗೇ ಆಕತಿ. ಹಂಗ ನೀನು ಬಾ ಬಾ ಅಂತಂದ್ರ ಅದು ಕರೆಯೋಗ ಆಗೇ ಆಗತ್ತ.
ಓ, ನಾ ಅಷ್ಟೊಂದ್ ಅದೃಷ್ಟ ಇದೆ ನಿನ್ಗ?
ಅದೃಷ್ಟ ಅಷ್ಟ ಅಲ್ಲ, ಅದೃಷ್ಟಕ್ಕ ಅದೃಷ್ಟ ಇದ್ದಂಗ ನೀ.
ಇದ್ ಯಾಕೋ ಬಾಳ ಓವರ್ ಆಯ್ತು.
ಹಂಗೇನಿಲ್ಲ ಲೇ, ನನ್ನ ಮಕ್ಳಿಗೆ ಏನಂತ ಹೆಸರು ಇಡುನು?
ನೀನ ಹೇಳ.
ಗಂಡು ಹುಟ್ಟಿದ್ರ ವಿನಾಯಕ ಅಂತ ಇಡುನು, ಹೆಣ್ಣು ಹುಟ್ಟಿದ್ರ ಮನಿಯುತ ಅಂತ ಇಡುನು.
ಹೌದಾ, ಬರ್ರಿ ಅದ ಬಿಡಪ್ಪ ಹೆಸರು.
ಹೌದು, ಅಕಸ್ಮಾತ್ ನಾ ಏನ್ರ ಸತ್ತೋದ್ರ ಏನ್ ಮಾಡ್ತಿ?
ಇನ್ನೊಂದ್ಸತಿ ಹಿಂಗ್ ಮಾತಾಡಿದ್ರೆ ನಿನ್ಕಿಂತ ಮೊದ್ಲು ನಾನು ಸತ್ತೋಕ್ಕೀನಿ. ನಿನ್ ಬಿಟ್ಟಿರೋದ್ ನಂಗ್ ಆಗಂಗಿಲ್ಲ.
ಹಂಗ ಸುಮ್ಮ ಕಾಮಿಡಿ ಮಾಡಿದ್ನಾಳ.
ಜೊತೆಗುಟ್ಟಿದ ತಮ್ಮನ್ಕಿಂತ ಜಾಸ್ತಿನ ನೋಡ್ಕೊಂಡಿದ್ದೆ, ಅದಕ್ ನೀ ಒಳ್ಳೆ ಬಹುಮಾನನ ಕೊಟ್ಟಾಳ.
ಅಣ್ಣ ಅದು
ಇನ್ನೊಂದ್ ಮಾತೇನಾದ್ರೂ ಜಾಸ್ತಿ ಮಾತಾಡಿದ್ರ ಇಲ್ಲಿ ನಡೆದ ಬೇರೆ ಆಗತ್ತ. ನನ್ನ ಮಕ ತೋರ್ಸ್ಬೇಡ, ಸರಳ ಇಲ್ಲಿಂದ ಹೋಗ.
ಅಣ್ಣ, ಅವ್ನ್ ಬಿಟ್ಟು ಹೋಗ್ಬೇಡತ್ತ ಹೇಳ, ಅವ್ನ್ ಬಿಟ್ಟು ಇರಕ್ ಆಗೋದಿಲ್ಲ ನಂಗ.
ನಾ ಬೇಕಂದ್ರ ನೀನು ಇಲ್ಲೇನಿಲ್ಲ, ಇಲ್ಲಾಂದ್ರೆ ನೀನು ಹೋಗ್ಬಿಡ ಒಂದ್ ಜೋಡಿ.
ಅಣ್ಣ, ಅವ್ ಯಾರಂತ ಹೇಳಿಲ್ಲ ನಾ ಸುತ್ತ ಹೋಗ್ತೀನಿ. ಇಷ್ಟೆಲ್ಲ ಆದ್ರೂ ಅವ್ನ್ ಬೈದಷ್ಟ ಕಳ್ಸಿ ಅವ್ ಯಾರ್ ಹೇಳಬೇಕೀಗ?
ಅವರಪ್ಪ ಮತ್ತು ನಮ್ಮಪ್ಪ ಇಬ್ರು ಕಾಸ ದೋಸ್ತ್ರ. ಒಂದಿನಾನು ಅವ್ರನ್ ಬಿಟ್ಟು ಇವ್ರು ಇರ್ತಿದ್ದಿಲ್ಲ, ಇವ್ರನ್ ಬಿಟ್ಟು ಅವ್ರು ಇರ್ತಿದ್ದಿಲ್ಲ. ಹಿಂಗ ಇಬ್ರು ಒಟ್ಟಿಗೆ ಬೆಳೆದ್ರ. ಬೆಳೆದು ದೊಡ್ಡವ್ರಾದ್ಮೇಲೆ ಮದ್ವಿನ ಆಯ್ತ. ಹೇ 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 ಅಳ್ಬೇಡ, ನಿಮ್ ತಂಗಿ ಕಣ್ಣಾಗ ಯಾವತ್ತು ನೀರ್ ಬರ್ಸ್ಬೇಡ ಅಂತ ಹೇಳಿ ಅವ್ವ ಆಣಿ ಮಾಡಿಸ್ಕೊಂಡಾಳ.
ಅಣ್ಣ, ನಾ ಮಾಡಿದ ತಪ್ಪಂತ ನಂಗ್ ಗೊತ್ತ, ಆದ್ರೆ ಇದೊಂದ್ ಸತಿ ಏನೋ ಆಗ್ಬಿಟ್ಟೈತಿ, ತಪ್ಪಾಗೈತಿ ಅಣ್ಣ.
ಇರ್ಲಿ ಬಿಡು, ನಿನ್ ಮ್ಯಾಗ ಏನ್ ಸಿಟ್ಟಿಲ್ಲ. ಸ್ವಂತ ತಮ್ಮನ್ಕಿಂತ ಜಾಸ್ತಿ ಅಂತಾನೆ ನೋಡ್ಕೊಂಡಿದ್ದೆ, ಆದ್ರ ಅವನ ಹಳೆ ಆಗಾಕತ್ತಾನ. ಏನೋ ಮೊನ್ನೆ ಹುಷಾರಿಲ್ದಾಗ ಏನೋ ಚಂದ ನೋಡ್ಕೊಂಡಿದ್ ನೋಡಿ ಸಿಕ್ರಿ ಇವನಂತ ಹಳೆಯ ಸಿಗ್ಬೇಕಪ್ಪ ಅಂತ ಹೇಳಿದ್ದೆ. ಆ ಮಗ ಅದನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟ.
ಅಣ್ಣ, ನಮ್ ಪ್ರೀತಿ ಒಪ್ಕೊಂಡಿ? ಮತ್ತೆ ಅವ್ನ್ ಬೈದ್ ಕಳ್ಸಿದಿ?
ಇಲ್ಲ, ಅವನಿಗೆ ನಾನ್ ಮುಖ್ಯನೋ ನೀನ್ ಮುಖ್ಯನೋ ಅಂತಾನೆ ತಿಳ್ಕೊಬೇಕಾಗಿತ್ತ. ಆದ್ರ ಅವನ ಪ್ರೂವ್ ಮಾಡ್ಬಿಟ್ಟ, ನಿನ್ಕಿಂತ ನಾನ ಮುಖ್ಯ ಅಂತ ಹೇಳಿ.
ಅಣ್ಣ, ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಸಾರಿ.
ಏ, ನಿನ್ನಿಂದ ಏನು ತಪ್ಪಾಗಿಲ್ಲ, ನೀನ್ ಸರಳ ಹೋಗಿ ಮಲ್ಕೋ. ಇನ್ನೊಂದು ಅವನಿಗೆ ಕಾಲ್ ಮಾಡಿ ಏನು ಹೇಳಕ್ ಹೋಗ್ಬೇಡ, ಯಾಕಂದ್ರೆ ಈ ಸಿಟ್ಟೊಳಗಿರ್ತಾನ ಅವನು.
ಆಯ್ತು ತಗೋ ಅಣ್ಣ.
ಖುಷಿ ನೋಡಂಗ ಎಷ್ಟು.
ಅಣ್ಣ, ಶಿವನ್ ಜಾಯ್ನಿಂಗ್ ಲೆಟರ್ ಬಂದೈತಿ.
ಹೌದಾ, ಕೊಡಿಲಿ. ಈ ವಿಷಯ ಫಸ್ಟ್ ಅವನಿಗೆ ತಿಳಿಸ್ತೀನಿ.
ಲೇ ಯಾಕ್ಲೆ ಹಿಂಗ ಯಾಕೆ ಓಡಿ ಬಂದ್ರಿ?
ಅಣ್ಣ, ಅದು ಶಿವು.
ಹಾ, ಇದು ಶಿವಣ್ಣ ನೆನಪಾಯ್ತ. ಅವ್ನ್ ಕೆಲ್ಸ ಸಿಕ್ಕತ್, ಎಲ್ಲದ ನಾವ?
ಈ ಕತಿಯಿಂದ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಕೋಪದೊಳಗೆ, ಖುಷಿ ಒಳಗೆ, ಬೇಜಾರೊಳಗೆ ದುಡುಕಿ ಯಾವುದೇ ತಪ್ಪು ನಿರ್ಧಾರನ ತೊಗೊಳಕ್ಕೆ ಹೋಗ್ಬೇಡ್ರಿ. ಕಾದ್ ನೋಡ್ರಿ, ನಿಮಗಂತ ಒಳ್ಳೆ ಟೈಮ್ ಕಾಯ್ತಾ ಇರುತ್ತೆ. ಇಂತಿ ನಿಮ್ಮ ಪ್ರೀತಿಯ ಮಾರ್ಗಿ ಶಿವು ಕೊಳ್ಳಾರ್.